ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ಅಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಂಟೆಂಟ್ ಸಿಗ್ತಾ ಇದೆ, ಒಂದಲ್ಲ ಎರಡಲ್ಲ. ಇವತ್ತಿನ ಲೈವ್ ನಲ್ಲಿ ಏನೆಲ್ಲ ನಡೀತಾ ಇದೆ ಅಂದ್ರೆ, ಧ್ರುವಂತರ್ ಏನು ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿಯವರು ಧ್ರುವಂತರ ಕುರಿತಾಗಿ ಫನ್ನಿ ಮಾಡ್ಬೇಕಾದ್ರೆ ಅವರ ಒಂದು ಏನು ಅದು ತ್ಯಾಗ ಪುರುಷವನ್ನು ಇದಿತ್ತು, ಅದಕ್ಕೆ ಸ್ವಲ್ಪ ಟಾಂಟ್ ಕೊಡೋ ತರ ಮಾತಾಡಿದ್ರು. ಆ ಒಂದು ವಿಚಾರಕ್ಕೆ ಧ್ರುವಂತ್ ಅವರು ಸ್ವಲ್ಪ ಬೇಜಾರುಗೊಂಡಂಗೆ ಕಾಣಿಸ್ತಾ ಇದೆ. ಇವತ್ತಿನ ಲೈವ್ ಅಲ್ಲಿ ಧ್ರುವಂತ್ ಅವರು ಗಿಲ್ಲಿಯವ್ರ ಮೇಲೆ ಸಿಡಿಮಿಡಿಗೊಳ್ತಾ ಇರೋದು, ಗಿಲ್ಲಿಯವ್ರ ಮೇಲೆ ಕೋಪಗೊಂಡಿರೋದು ತುಂಬಾ ಅಂದ್ರೆ ತುಂಬಾ ಸಿಚುವೇಶನ್ಸ್ ಅಲ್ಲಿ ಹೊರಗಡೆ ಬರ್ತಾ ಇದೆ. ಅಂಡ್ ಈ ಒಂದು ವಿಚಾರಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಮಲ್ಲಮ್ಮನವರ ವಿಚಾರದಲ್ಲಿ ಗಿಲ್ಲಿ ನಟ ಇದ್ಕೊಂಡು ಮಲ್ಲಮ್ಮನವರ ವಿಚಾರದಲ್ಲಿ ನಿಮ್ಮ ಯಾವುದೇ ರೀತಿಯ ಪಾತ್ರ ಬೇಕಾಗಿಲ್ಲ, ಮಲ್ಲಮ್ಮನ ಆಟ ಮಲ್ಲಮ್ಮನ ಆಡಬಲ್ಲರು, ಮಲ್ಲಮ್ಮನೇ ನಿಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರೆ ಸಹಾಯ ಬೇಡ ಅಂದ್ಬಿಟ್ಟು, ಆದ್ರೂ ನೀವು ಯಾಕೆ ಅವ್ರಿಗೆ ಸಹಾಯ ಮಾಡ್ತಾ ಇದೀರ ಅನ್ನೋ ತರ ಧ್ರುವಂತ್ ಅವ್ರ ಹತ್ರ ಮಾತಾಡಿದ್ರು. ಅದಕ್ಕೆ ಧ್ರುವಂತ್ ಅವ್ರು ತುಂಬಾ ಸಿಟ್ ಮಾಡ್ಕೊಂಡ್ರು, ಮಲ್ಲಮ್ಮನವ್ರು ನಿಮ್ಮ ಹತ್ರ ಹೇಳಿದಾರೆ ಹಂಗೆ ಹಿಂಗೆ ಅಂತ. ಸೊ ಮಲ್ಲಮ್ಮನವ್ರು ಸಹ ಗಿಲ್ಲಿ ಅವ್ರಿಗೇನೆ ಉಲ್ಟಾ ತಿರುಗ್ಬಿಟ್ರು, ನಾನು ಯಾವಾಗ ನಿನ್ಗೆ ಹೇಳ್ದೆ ಹಂಗೆ ಹಿಂಗೆ ಅಂತ. ನಂತರ ಅಶ್ವಿನಿ ಗೌಡ ಅವರು ಮತ್ತೆ ಧ್ರುವಂತ್ ಅವರು ಏನು ಬಾತ್ರೂಮ್ ನಲ್ಲಿ ತುಂಬಾ ಹೊತ್ತು ಗಿಲ್ಲಿಯವ್ರ ಕುರಿತಂಗೆ ತುಂಬಾ ಅಂದ್ರೆ ತುಂಬಾನೇ ಸಿಟ್ಟಿನ ಮೂಲಕ ಮಾತಾಡ್ತಾ ಇದ್ರು. ಗಿಲ್ಲಿ ಯಾವುದೇ ಒಂದು ವಿಚಾರಕ್ಕೆ ಮುಂದೆ ಬಂದು ಧೈರ್ಯವಾಗಿ ಮಾತಾಡಲ್ಲ. ಗಿಲ್ಲಿ ಯಾರೋ ಒಬ್ರು ಏನೋ ಒಂದು ಅಲ್ಲಿ ಕಂಟೆಂಟ್ ನಡೀತಾ ಇದ್ರೆ ಆ ಒಂದು ಕಂಟೆಂಟ್ ನಲ್ಲಿ ಅವನು ಯಾವ ತರ ಬೆಸ್ಟ್ ಆಗಿ ಜನಗಳಿಗೆ ಕಾಣಿಸ್ಕೊಬೋದು ಅಂತ ಯೋಚನೆ ಮಾಡಿ ಥಿಂಕ್ ಮಾಡಿ ಮತ್ತೆ ಮಧ್ಯಕ್ಕೆ ಬರ್ತಾನೆ. ಈ ತರ ಮಾಡ್ತಾ ಇದ್ದಾನೆ ಗಿಲ್ಲಿ. ಗಿಲ್ಲಿ ಮಾಡ್ತಾರೆ ಕರೆಕ್ಟ್ ಅಲ್ಲ. ಅಂಡ್ ಅವ್ನು ಕಾಮಿಡಿ ಅನ್ಕೋತಾ ಇದ್ದಾನೆ, ಬಟ್ ಕಾಮಿಡಿ ಮಾಡ್ತಾ ಇರೋದು ಕಾಮಿಡಿ ಎಲ್ಲ ಅವ್ನು ಬೆಳೆಯೋದಕ್ಕೋಸ್ಕರ ನಮ್ಮನ್ನೆಲ್ಲ ಎಲ್ಲಾರ ಮುಂದೆ ಕಾಮಿಡಿ ಪೀಸ್ ಮಾಡ್ತಾ ಇದ್ದಾನೆ ಅನ್ನೋ ಅಂತ ಮಾತುಗಳೆಲ್ಲ ಮಾತಾಡ್ತಾ ಇದ್ರು ಧ್ರುವಂತ್ ಅವರು, ಅಶ್ವಿನಿ ಅವರು, ಇವರೆಲ್ಲಾನು. ಅಂಡ್ ಇವತ್ತಿನ ಬೆಳಗ್ಗೆ ಏನು ಒಂದು ಟಾಸ್ಕ್ ನೀಡಿದ್ರು ಹೊಸದಾಗಿ ಬಂದಿರೋ ಅಂತ ರಘು ಅವ್ರಿಗೆ, ಆ ಟಾಸ್ಕ್ ಮುಗಿದ್ಮೇಲೂ ಸಹ ಜಾನ್ವಿ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೂ ಸಹ ಒಂದ್ ಸಣ್ಣದಾದಂತ ಗಲಾಟೆ ಆಯ್ತು. ಆ ಗಲಾಟೆ ಏನಪ್ಪಾ ಅಂದ್ರೆ, ಜಾನ್ವಿ ಅವ್ರನ್ನ ಇವ್ರು ಏಕವಚನದಲ್ಲಿ ಕರೀತಾ ಇದ್ದಾರೆ, ಏನು ಅವಳು ಇವಳು ಅಂದ್ಬಿಟ್ಟು ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಗಿಲ್ಲಿ ಅಂದ್ಬಿಟ್ಟು ಜಾನ್ವಿ ಅವರು ಸಹ ಗಿಲ್ಲಿ ಅವ್ರ ಹತ್ರ ಜಗಳಕ್ಕೆ ಪ್ರಯತ್ನ ಪಟ್ರು. ಗಿಲ್ಲಿ ಅವರು ಅದಕ್ಕೆ ನೀವು ಸಹ ನಾನು ಏಕವಚನದಲ್ಲೇ ಕರೀತಾ ಇದ್ದೀರಾ ಅಂದ್ಬಿಟ್ಟು ಅಲ್ಲಿಂದ ಆ ಟಾಪಿಕ್ ಎಂಡ್ ಆಯ್ತು. ಬಟ್ ಈಗ ನಡೀತಾ ಇರುವಂತ ಲೈವ್ ನಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಧ್ರುವಂತ್ ಅವರು, ಮಲ್ಲಮ್ಮನವರು ಮತ್ತೆ ಜಾನ್ವಿ ಅವರು ನಾಲ್ಕು ಜನರು ಗಿಲ್ಲಿಯವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಗಿಲ್ಲಿಯವರು ತಮ್ಮ ಸ್ವಂತ ಲಾಭಕ್ಕೋಸ್ಕರ ಮನೇಲಿರುವಂತ ಎಲ್ಲ ಕಂಟೆಸ್ಟೆಂಟ್ ಗಳ ಮೇಲೆ ಫನ್ ಮಾಡ್ಕೊಂಡು ಇವ್ರು ಬೆಳೀತಾ ಇದಾರೆ, ಬೇರೆಯವ್ರನ್ನ ತುಳಿತಾ ಇದಾರೆ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಎಸ್ಪೆಷಲಿ ಅಶ್ವಿನಿ ಗೌಡ ಅವರಂತೂ ತುಂಬಾ ಸ್ಟ್ರಾಂಗ್ ಆಗಿ ನಾನು ಆನ್ಸರ್ ಮಾಡ್ತೀನಿ ಗಿಲ್ಲಿಗೆ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅವ್ನು ನಾನು ಟಾಂಟ್ ಕೊಡೋ ತರ ಇದ್ ಮಾಡೋ ತರ ಮಾಡಬಾರ್ದು ಅಂತ ಹೇಳಿ ಮಾತಾಡ್ತಾ ಇದ್ರು ಧ್ರುವಂತ್ ಅವ್ರ ಹತ್ರ. ಅಂಡ್ ಧ್ರುವಂತು ಸಹ ತುಂಬಾ ಅಂದ್ರೆ ತುಂಬಾ ಸಿಟ್ಟಿನಿಂದ ಕಾಣಿಸ್ತಾ ಇದಾರೆ ಲೈವ್ ನಲ್ಲಿ ಏನೋ ಗಿಲ್ಲಿ ಅವ್ರ ಮೇಲೆ. ಗಿಲ್ಲಿಗೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ನನ್ನ ವಿಚಾರದಲ್ಲಿ ನಾನು ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಆಗ್ಲಿ ಫನ್ ಮಾಡೋದಕ್ಕಾಗ್ಲಿ ನಾನು ಬಿಡೋದಿಲ್ಲ, ಅವನ ಒಂದು ಬೆಳವಣಿಗೆಗೆ ಅವನು ಇದ್ ಮಾಡೋದಕ್ಕೆ ನಮ್ಮನ್ನೆಲ್ಲ ಕಾಮಿಡಿ ಪೀಸ್ ಮಾಡ್ತಾ ಇದ್ದಾನೆ ಅಂತ ಮಾತಾಡ್ತಾ ಇದ್ರು ಧ್ರುವಂತ್ ಅವರು. ಈ ಒಂದು ಎಪಿಸೋಡ್ ನಿಂದ ಆಚೆಗೆ ಕಂಪ್ಲೀಟ್ ಆಗಿ ಧ್ರುವಂತ್ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಗಿಲ್ಲಿ ನಟಗೆ ಎದುರಾಗಿ ತುಂಬಾ ಅಂದ್ರೆ ತುಂಬಾ ಟಾರ್ಗೆಟ್ ಮಾಡ್ಕೊಂತ ಹೋಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈಗ ಲೈವ್ ನೋಡ್ತಾ ಇದ್ರೆ ನನಗೆ ಲೈವ್ ನಲ್ಲಿ ಇವ್ರು ಮಾತಾಡ್ತಾ ಇದ್ದಂತ ಮಾತುಗಳಾಗಿರ್ಬೋದು, ಗಿಲ್ಲಿಯವ್ರ ಬಗ್ಗೆ ಇವ್ರಿಗಿದ್ದಂತ ಅಸಮಾಧಾನ ಆಗಿರ್ಬೋದು, ಮುಂದಿನ ಎಪಿಸೋಡ್ಗಳಲ್ಲೂ ಕಂಟಿನ್ಯೂ ಆಗ್ಬೋದು ಅಂತ ನನಗನ್ನಿಸ್ತಾ ಇದೆ. ಎಕ್ಸ್ಪೆಷಲಿ ಧ್ರುವಂತ್ ಅವರಂತೂ ಅವ್ರ ಬಗ್ಗೆ ಯಾರೇ ಆಗ್ಲಿ ಏನೇ ಆಗ್ಲಿ ನೆಗೆಟಿವ್ ಹೇಳಿದ್ರೆ ಅದನ್ನ ಅವರು ತಗೊಳಕ್ ರೆಡಿ ಇಲ್ಲ. 100% ಅದನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ತಾನೆ. ಎಕ್ಸಾಂಪಲ್ ಸ್ಪಂದನ ವಿಚಾರದಲ್ಲಾಗಿರ್ಬೋದು. ಈಗ ಗಿಲ್ಲಿ ಅವರು ಕಿಚ್ಚನ ಪಂಚಾಯತಿಯಲ್ಲಿ ಯಾವಾಗ ಸುದೀಪ್ ಸರ್ ಕಾಮಿಡಿ ಮೂಲಕವಾಗಿ ಟ್ರೋಲ್ ಮಾಡೋ ತರ ಮಾತಾಡಿ ಅಂತ ಧ್ರುವಂತ್ ಅವ್ರ ಬಗ್ಗೆ ಹೇಳಿದ್ರು, ಆ ಒಂದು ವಿಚಾರಕ್ಕೆ 100% ಇವ್ರು ಔಟ್ ಆಗಿದ್ದಾರೆ. ನೀವು ಲೈವ್ ಯಾರಾದ್ರೂ ನೋಡ್ತಾ ಇದ್ರೆ ನಿಮ್ಗೆ ಈಸಿಯಾಗಿ ಲೈವ್ ಅಲ್ಲಿ ಅರ್ಥ ಆಗ್ತಾ ಇರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಸಿಡಿಮಿಡಿ ಕೊಡ್ತಾ ಇದ್ದಾರೆ ಗಿಲ್ಲಿ ಅವ್ರ ಮೇಲೆ ಧ್ರುವಂತ್ ಅವರು. ಇದು ಯಾವ್ದ್ರ ಮಟ್ಟಿಗೆ ಹೋಗುತ್ತಂತೆ ಕಾದ್ ನೋಡ್ಬೇಕು. ಗಿಲ್ಲಿ ಅವರು ತಕ್ಷಣದ ಮಟ್ಟಿಗೆ ಲೈವ್ ನಲ್ಲಿ ನೋಡಿದಾಗ ಅಷ್ಟೊಂದು ಸೀರಿಯಸ್ ಆಗಿ ಅವರು ಮಾತಾಡ್ತಾರೋ ಒಂದು ಇದಕ್ಕಾಗಿರೋ ಕಾನ್ವರ್ಸೇಷನ್ ಅದಕ್ಕೆ ಇದಕ್ಕೆ ಇವ್ರು ಸೀರಿಯಸ್ ಆಗಿ ರಿಯಾಕ್ಟ್ ಆಗ್ತಾ ಇಲ್ಲ. ಇನ್ ಕೇಸ್ ಏನಾದ್ರೂ ಗಿಲ್ಲಿ ಅವರು ಸೀರಿಯಸ್ ಆಗಿ ರಿಯಾಕ್ಟ್ ಆದ್ರೆ ಧ್ರುವಂತ್ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಒಂದು ದೊಡ್ಡದಾದಂತ ಮಾತುಕತೆ, ಜಗಳ ನಡೆಯುವಂತ ಸಿಚುವೇಶನ್ ಸಹ ಬರ್ಬೋದು ಅಂತ ನನಗನ್ನಿಸ್ತಾ ಇದೆ. ಇದರ ಕುರಿತಂತೆ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈವ್ ಅಪ್ಡೇಟ್ಸ್ ಮತ್ತೆ ಬಿಗ್ ಬಾಸ್ ನ ಕುರಿತಂತ ರಿವ್ಯೂಸ್ ವಿತ್ ಇನ್ ಏನು ಹಾಫ್ ಅನ್ ಅವರ್, ಒನ್ ಅವರ್ಗೆಲ್ಲ ಒಂದೊಂದು ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತದೆ. Thank you.